ಬ್ರದರ್, ಏನಾಗಿದ್ರಿ ಆಸ್ಪತ್ರೆ ಬಂದಿರಲ್ಲ?
ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಅರಕೆರೆ ನೂತನ ಘಟಕ ಓಪನ್ ಉದ್ಘಾಟನೆ ಮಾಡಿದ್ದಕ್ಕಾಗಿ ಈ ಥರ ನಮ್ಗೆ ಬಹುಮಾನ ಸಿಕ್ಕಿದೆ ಸರ್.
ಅಂದ್ರ ರೈತರ ಪರವಾಗಿ ಹೋರಾಟ ಮಾಡೋದಕ್ಕೆ ಸಂಘಟನೆ ಕಟ್ಟಿದ್ರ?
ಹ್ಞೂ, ಸಂಘಟನೆ ಕಟ್ಟಿ ಸರ್. ಊರಲ್ಲಿಯ ರಾಜಕೀಯ ನಾಯಕರ ಕೈವಾಡ ಈಗಾಗಿದೆ ಸರ್. ಎಲ್ಲರನ್ನ ಎತ್ತಿ ಕಟ್ಟಿಕೊಂಡು ಕರ್ಕೊಂಬಂದು ಐಬಿಲ್ ಹಾಕಿ ಫೋನ್ ಮಾಡಿ ಬಾರಪ್ಪ ಒಂಚೂರು ಮಾತಾಡೋಣ ಅಂದು ಕರೆಸಿ ಕೇಸ್ ನನಗೆ ಈ ಥರ ಹಲ್ಲೆ ಮಾಡಿದ್ರು ಸರ್. ನಮ್ಗೆ ನನ್ನ ಸಂಘಟನೆಗಿರೋ ಅವ್ರಿಗೆ ಸರ್
ಹ್ಮ್ ಹ್ಮ್ ಹ್ಮ್
ಈ ಥರ ಹೊಡೆದಿದ್ದಾರೆ ಸರ್.
ಎಷ್ಟು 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 ಜನರ ಮೇಲೆ ಹಲ್ಲೆ ಆಗಿದೆ ಬ್ರದರ್?
ಒಂದು ಎಂಟು ಜನ ನಮ್ಗೆ ಹೊಡೆದಿರೋದು ಗುಂಪು ಕಟ್ಟಿ ಐಬಿಲ್ ಹಾಕಿ.
ಹಾ ಹಾ ಹ್ಮ್ ನೀವ್ ಹೆಂಗ ಅವ್ರ ಕಡೆಯಿಂದ ಯಾವ ರೀತಿ ತಪ್ಸ್ಕೊಂಡ್ರಿ ಏನು?
ಅಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ದೇವರಾಜ್ ಪೊಲೀಸ್ ಎಂಬ ಎಂಬವರು ಬಂದು ನಮ್ಮನ್ನ ಬಂದು ಕರ್ಕೊಂಡು ಲಾಕ್ ಡೋರ್ ರೂಮ್ ಲಾಕ್ ತೆಗೆದ್ರು.
ಹ್ಮ್ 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 ಹ್ಮ್
ಹೊರಗಡೆ ಬಂದಿವಿ. ದೇವರಾಜ್ ಪೊಲೀಸ್ ಎಂಬವರು ಈಗ ಅವ್ರು ಗಬ್ಬೂರು ಸ್ಟೇಷನಲ್ಲಿ ವರ್ಕ್ ಮಾಡಿದ್ರು.
ಹ್ಮ್
ರೀಸೆಂಟಾಗಿ ಟ್ರಾನ್ಸ್ಫರ್ ಆಗಿದ್ದಾರೆ. ರಾಯಚೂರಿಗೆ ಏನಾಗಿರ್ಬೇಕು ಮೇ ಬಿ.
ಹ್ಮ್ ಒಂದ್ ವೇಳೆ ಅವ್ರು ಏನೋ ಬಂದಿರ್ಲಿಲ್ಲ ಅಂದ್ರ
ಅವರು ಅವರು ಬಂದಿರಲಿಲ್ಲ ಅಂದರೆ ನನ್ನ ನಾವು ಸತ್ತೇ ಹೋಗ್ತಿದ್ವಿ ಇವತ್ತು.
ಹ್ಮ್ ದೊಡ್ಡ ಮಟ್ಟದ ಹೊಡೆತ ಆಗ್ಯದ ಅಂತ ಅನಸ್ತದ್ರಿ ಬಾಡಿ ಎಲ್ಲ ನೋಡಿದ್ರ.
ಕೆ ಶಿವನಗೌಡ ನಾಯಕ್ ಮಾಜಿ ಎಮ್ ಎಲ್ ಎ ಅವರ ತಮ್ಮ ನಮಗೆ ಹಲ್ಲೆ ಮಾಡಿದ್ದು. ಫೋನ್ ಮಾಡಿ ಬಾರಪ್ಪ ಅಂತ ಕರೆದು ಈ ಥರ ಹಲ್ಲೆ ಮಾಡಿ ನಮ್ಮನ್ನು ಕಳಿಸಿದ್ದಾರೆ.
ಏನು ವೈಯಕ್ತಿಕ ದ್ವೇಷ ಏನಾದ್ರು ಇತ್ತಾ ನಿಮ್ದು?
ವೈಯಕ್ತಿಕ ದ್ವೇಷ ಏನಿಲ್ಲ. ಸಂಘಟನೆ ಕಟ್ತೀರೇನೋ ಅಂದ್ಬಿಟ್ಟು ನಮಗೆ ಈ ಥರ ಹಲ್ಲೆ ಮಾಡಿದ್ದಾರೆ.
ಹ್ಮ್
ಸಂಘಟನೆ ಕಟ್ಟಬಾರ್ದಿಲ್ಲಿ, ನೀವು ಸಂಘಟನೆ ಕಟ್ಟಾಕ ಇಲ್ಲಿ ಕಟ್ಟಿದ್ರೆ ಏನು ನೀವು ಸತ್ತ ಹೋಗ್ತೀರಿ, ನಿಮ್ಮನ್ನ ಮರ್ಡರ್ ಮಾಡ್ತೀವಿ ಮಕ್ಕಳೇ.
ಹ್ಮ್ ಹ್ಮ್
ನೀವು ಸ್ಟೇಷನ್ಗೆ ಏನಾರು ಕಂಪ್ಲೇಂಟ್ ಕೊಟ್ಟರೆ ನಿಮ್ಮ ನಿಮ್ಮನ್ನ ಸಾಯಿಸ್ಬಿಡ್ತೀವಿ ಎಲ್ಲರನ್ನ ಅಂತ ಸ್ಟೇಷನ್ಗೆ ಹೋಗಿ ಬಂದಿವ್ರಿ.
ಹ್ಮ್ ಹ್ಮ್ ಈ ಸ್ಟೇಷನ್ಗೆ ಏನು ಹೋಗಿ ಬಂದ್ರ? ಅಲ್ಲೇ ರೆಸ್ಪಾನ್ಸ್?
ಅಲ್ಲಿ ರೆಸ್ಪಾನ್ಸ್ ಮಾಡಿಲ್ಲ ರೀ ಸರ್.
ಹ್ಮ್
ನಾ ಹೆಸರುಗಳಷ್ಟೇ ಬರ್ಕೊಂಡ್ರು ಯಾರು ಹಲ್ಲೆ ಮಾಡಿದಾರಂದು.
ಹ್ಮ್
ಅವರು ಪ್ರಥಮ ಏನು ಪ್ರಥಮ ಇದಿರುತ್ತೆ ಎಫ್ I R copy ಏನು ಅವ್ರ ಮೇಲೆ ಅರ್ದಿಲ್ಲ.
ಹ್ಮ್
ಬೆಳಿಗ್ಗೆ ಬಂದು ಕರೆಸಿ ಮಾತಾಡೋಣ ಅಂತಾರೆ. ಒಬ್ಬ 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 ರೈತ ಸಂಘಟದ ಮುಖಂಡನಿಗೆ ಹೋರಾಟಗಾರನಿಗೆ ಹೊಡೆದಿದ್ದಾರೆ ಅಂದ್ರೆ ಅವ್ರು ತೋರಿಸೋ ಕಾಳಜಿ ಹೇಗೈತೆ ನೋಡ್ರಿ.
ಅಂದ್ರೆ ಹೊಡ್ಸ್ಕೊಂಡ್ರು ಅಧ್ಯ
ಸಮಾಜಕ್ಕೆ ಒಳ್ಳೆ ಸಂದೇಶ ಹೋಗ್ಬೇಕು.
ನೀವೇನ್ ತಾಲೂಕ್ ಅಧ್ಯಕ್ಷರ ಬ್ರದರ್ ಅಲ್ಲಿ?
ಹ್ಮ್ ಹ್ಮ್ ಇನ್ನೂ ಹೊಸ ನೂತನ ಘಟಕದ ತಾಲೂಕು ಅಧ್ಯಕ್ಷರು ಸರ್ ಅನ್ವೇಷ್ ನಾಯಕ್ ಅಂತ ನಮ್ಮ ಕಾರ್ಯಕರ್ತ.
ಇವ್ರಿಗೇನ್ ಜವಾಬ್ದಾರಿ ಆದ್ರಿ ಸಂಘಟನೆಯಲ್ಲಿ?
ಸಂಘಟನೆ ಏನು ಸರ್ ಇನ್ನೂ ಘೋಷಣೆ ಮಾಡಿಲ್ರಿ.
ಟೋಟಲ್ ಮೊನ್ನೆ ಕೆಲ ದಿನಗಳ ಹಿಂದೆ
ನಾಳೆ ನಾಳೆನೆ ನಮ್ದು ನಮ್ದು ನಾಳೆನೆ ಜಿಲ್ಲಾ ಮಟ್ಟದ ಸಮಿತಿ ಇತ್ತು ಸರ್ ಸಿನ್ ಲಿಂಗಸೂರಲ್ಲಿ ಜಿಲ್ಲಾ ಮಟ್ಟದ ಸಭೆ ಕರೆದಿದ್ರು ಸರ್.
ಹ್ಮ್ ಹ್ಮ್
ಅಲ್ಲೇ ನಿಮ್ಗ ಆದೇಶ ಪತ್ರ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಆದೇಶ ಹ್ಮ್
ಪತ್ರಿಕೆ ಪ್ರಕಟಣೆ ಹೊರಡಿಸಿದ್ದಾರೆ ಸರ್. ನೀವು ಅರಕೆರೆ ರೈತ ಸಂಘದ ಅಧ್ಯಕ್ಷರಂತ ಆಗಲೇ ಒಂದ್ಸಲ ರಾಯಚೂರಲ್ಲಿ ಹೋಗಿ ಪ್ರೆಸ್ ಮೀಟು ಮಾಡಿದ್ವಿ ಸರ್.
ಹ್ಮ್ ಹೌದು.
ರೈತರಿಗೆ ಗೊಬ್ಬರ ಸರಿಯಾಗಿ ಸಿಗ್ತಾ ಇಲ್ಲ ಅಂತಂದು, ಈ ಥರ ನೀನು ನ್ಯಾಯ ಹೇಳ್ತೀಯ ಊರಿಗೆಲ್ಲ ಅಂತಂದು ನಮ್ಗೆ ಹಲ್ಲೆ ಮಾಡಿದ್ರು ಸರ್. ಒಬ್ಬ ಶಾಸಕ ನಮ್ಮ ತಮ್ಮ ಹೊಡೆದಿದ್ದಾನಂದು ನಮಗೆ ಯಾರು ಪೊಲೀಸ್ ಇಲಾಖೆಯವರು ನಮಗೆ ಕಾಳಜಿನೇ ತೋರಿಸ್ತಾ ಇಲ್ಲ. ಈ ಥರ ಆಗಿದೆ ಸರ್.
ಈಗ ನಿಮ್ಗೇನೋ ಪೊಲೀಸ್ ಇಲಾಖೆಯಿಂದ ರಕ್ಷಣೆ ಬೇಕಾ ಏನ್ರಿ ಬ್ರದರ್?
ನಮಗೆ ಪೊಲೀಸ್ ಇಲಾಖೆಯಿಂದ ರಕ್ಷಣೆ ಕೇಳಿದರೆ ಬೆಳಿಗ್ಗೆ ಬನ್ನಿ ಹೋಗಿ ಅಂತಾರೆ ಸರ್.
ಈಗ ನೀವೇನಾದ್ರೂ ಮನೆಗೆ ಹೋದ್ರೆ ನಿಮ್ಗೆ ಅನುಕೂಲ ಆಗುತ್ತಾ? ಮತ್ತೆ ಅಲ್ಲಿ ಏನೋ ಕಿರಿಕಿರಿ ಆಗೋ ಸಾಧ್ಯತೆ ಏನೋ ಇದೆನಾ?
ಇದಾವೆ ಸರ್. ಅವರು ನೀವು ಎಫ್ ಐ ಆರ್ ಮಾಡಿದ್ರೆ ಹೊರಗಡೆ ಬಂದು ನಿಮ್ಮ ಮರ್ಡರ್ ಮಾಡ್ತೀವಿ ಅಂತ ಬೆದರಿಕೆ, ಕೊಲೆ ಬೆದರಿಕೆ ಹಾಕಿದ್ದಾರೆ ಸರ್.
ಅಂದ್ರ ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಜವಾಬ್ದಾರಿ ಯಾರು ಇದಕ್ಕೆ?
ನಾಳೆ ಅದಕ್ಕೆಲ್ಲ ಮಾಜಿ ಶಿವನಗೌಡ ನಾಯಕ್ ತಮ್ಮ ಸರ್ ಭಗವಂತರಾಯ ಮತ್ತು ಅವರ ಅವರ ಸಂಗಡಿಗರು ಯಾರು ಬಸವ ಚಿಟ್ಟುಮರಡಿ ಮತ್ತು ಅಲ್ಲಿ ಎಲ್ಲ ಅಲ್ಲಿದ್ದಂಥ ಊರು ಊರಲ್ಲಿರೋರೆಲ್ಲ ಅಲ್ಲಿ ನಾಲ್ಕೈದು ಜನ ಅವ್ರ ಅನುಯಾಯಿಗಳು, ಹರ್ಷವರ್ಧನ್ ನಾಯಕ್
ಹ್ಮ್ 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 ಅಂದ್ರೆ ಟೋಟಲ್ ಅವ್ರದ್ದು ಒಂದು ಟೀಮ್ ಇತ್ತ ಏಳರಿಂದ ಎಂಟು ಜನ?
ಮತ್ತು ಅವ್ರದ್ದೊಂದು ಟೀಮ್ ಐತೆ ಸರ್.
ಹ್ಮ್
ಜಲ್ಲೆ ವೆಂಕಟೇಶ, ಹರ್ಷವರ್ಧನ್ ನಾಯಕ್, ಬಸವ ಚಿಟ್ಟುಮರಡಿ ಮತ್ತು ಭೀಮರಾಯ ಅರಕೇರವರು, ಎಲ್ಲರೂ ಸ್ಥಳೀಯರಿರೋದು ಅರಕೇರವರು, ಜಿಟ್ಟುಮರಡಿ ಅವರು ಇದ್ದ ಊರವರು ನಮ್ಗೆ ಈ ಥರ ಹಲ್ಲೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ನಮ್ಗೆ ಯಾರು ರಕ್ಷಣೆ ಕೊಡೋರು ಇಲ್ಲ.
ಈಗ
ಇಲ್ಲಿ ಕಾನೂನು ಕೆಲಸ ಮಾಡೋದಿಲ್ಲ ಅಂತ ಈಗ ಗೊತ್ತಾಯ್ತು ನಮಗೆ. ಈ ಥರ ಗೊತ್ತಿದ್ರೆ ನಾವು ಯಾವ ಹೋರಾಟಕ್ಕೆ ಇಳ್ತಿರ್ಲಿಲ್ಲ. ಕಾನೂನು ನಮ್ಗೆ ರಕ್ಷಣಾ ಕವಚ ಆಗಿರುತ್ತಂತಂದು ನಾವು ಈ ಥರ ಸಂಘಟನೆ ಮಾಡಿ ಇದು ಮಾಡಿದ್ರು ಸರ್. ಕಾನೂನೇ ನಮ್ಗೆ ರಕ್ಷಣೆ ಕೊಡ್ತಾ ಇಲ್ಲ ಅಂದ್ರೆ ನಾವು ಯಾಕೆ ಸಂಘಟನೆ ಮಾಡಿ ಯಾರು ಯಾರ ಪರವಾಗಿ ಹೋರಾಟ ಮಾಡೋಣ ಸರ್?
ಎಸ್ ಎಸ್ ಇಲ್ಲ.
ನಾವು ಏನು ಹೋರಾಟ ಮಾಡಿದ್ರು ಕಾನೂನು ರಕ್ಷೆ ಇರುತ್ತಾ, ಶ್ರೀರಕ್ಷೆಯಲ್ಲಿ ನಾವು ಇರ್ತೀವಿ ಅಂತಂದು ನಮ್ಗೆ ರಕ್ಷಣಾ ಕವಚ ಆಗಿರ್ತದೆ ಕಾನೂನೊಂದು ನಾವು ಹೋರಾಟಕ್ಕೆ ಇಳ್ತೀವಿ ಸರ್.
ಹ್ಮ್
ಈ ಕಾನೂನೇ ನಮ್ಗೆ ಕಾಪಾಡಲಿಲ್ಲ ಅಂದ್ರೆ ನಾವು ಹೋರಾಟ ಮಾಡಿ ಮಾಡಕ್ ಹೋದ್ರೆ ಈ ತರ ನಮ್ಗೆ ಇದು ಮಾಡಿದ್ರೆ ನಾವು ಏನ್ ಮಾಡೋಣ ಸರ್?
ಈಗ ಮುಂದಿನ ನಡೆ ಏನ ಬ್ರದರ್? ನೀವೇನ್ ಸಂಘಟನೆ?
ನಮ್ದೇನು ಸರ್, ನಮ್ಮ ಸಂಘಟನೆಯವರು ಗೌರವಾಧ್ಯಕ್ಷರು ಏನಂತ ಹೇಳಿದ್ರೆ ಫೋನ್ ಮಾಡಿ ಹೇಳಿದರೆ ಎಫ್ ಐ ಆರ್ ತಗೊಂತೀವಿ ಅಂತ ಹೇಳಿದಾರೆ ಸರ್. ಅವ್ರು ಆದ್ರೂ ಅವ್ರು ಅಷ್ಟು ಹೇಳಿದ್ರು ಅವರು ಹಾಗೆ ಕಳ್ಸಿದಾರೆ ಸರ್. ಹೆಸರಷ್ಟೇ ಮಾತ್ರ ಬರ್ಕೊಂಡಿದ್ದಾರೆ ಯಾರ್ಯಾರು ಹಲ್ಲೆ ಮಾಡಿದೀವಿ ಅಂದು.
ಹ್ಮ್
ಬಟ್ ನಮ್ಗೆ ರಕ್ಷಣೆ ಕೊಡಿ ಬನ್ನಿ ಅಂತಂದ್ರೆ ಯಾರು ಬಂದಿಲ್ಲ, ಬೆಳಿಗ್ಗೆ ಬನ್ನಿ ಅಂತಂದು ಉತ್ತರ ಕೊಡ್ತಿದ್ದಾರೆ ಸರ್. ಮಾನ್ಯ ಎಸ್ ಪಿ ಅವರು ಇದ್ರು ಈ ವಿಡಿಯೋದ ಮುಖಾಂತರ ಅವ್ರಿಗೆ ತಿಳಿಸುವುದೇನೆಂದ್ರೆ, ನಮ್ಗೆ ರಕ್ಷಣೆ ಕೊಡಿ, ನಮ್ಗೆ ಕಾನೂನಿನಲ್ಲಿ ನಮ್ಮ ಸಂವಿಧಾನ ನಮ್ಗೆ ಹಕ್ಕು ಕೊಟ್ಟಿದೆ, ಫಂಡಮೆಂಟಲ್ ರೈಟ್ಸ್ ಐತೆ, ನಮ್ಗೆ ಏನಾದ್ರು ಕೇಳಕ ಕೇಳಬಾರ್ದೇನಲ್ಲಿ ಆರ್ಟಿಕಲ್ ನೈನ್ಟೀನ್ ಏನ್ ಹೇಳುತ್ತೆ, ನಿಮ್ಗೆ ಮಾತಾಡೋಕೆ ವಾಕ್ ಸ್ವಾತಂತ್ರ್ಯ ಐತೆ, ಎಲ್ಲ ಎಲ್ಲ ಸ್ವಾತಂತ್ರ್ಯ ಇದ್ರೂ ಕೂಡ ಈ ಈ ದಿನ ರಾಜಕಾರಣಿಗಳ ಕೈಗೊಂಬೆಯಾಗಿ ನಾವು ಈ ತರ ಒಡಗಿಸ್ಕೊಂಡು ಬೀಳೋ ಪರಿಸ್ಥಿತಿ ಆಗಿದೆ.
ಹ್ಮ್ ಹ್ಮ್.
ರೈತರ ವಿರುದ್ಧ ಧ್ವನಿ ಎತ್ತಿದ್ರೆ ಈ ತರ ಐತಿ. ಗೊಬ್ಬರ ಯಾಕೆ ಸರಿಯಾದ ರೇಟಿಗೆ ಮಾರ್ರಿ ಅಂತ ಹೇಳಿದ್ರೆ ಈ ತರ ಐತಿ ನಮ್ಮ ಪರಿಸ್ಥಿತಿ. ರೈತರಿಗಾಗಿ ಹೋರಾಟ ಮಾಡ್ತು ನಮ್ಮಿಂದ ಯಾರು ಇಲ್ಲ ಈಗ. ನಮ್ಗೆ ಈ ತರ ಗೊತ್ತಿದ್ರೆ
ಬ್ರದರ್, ಈಗ ಮುಂದಿನ ನಡೆ ಇವಾಗೇನು ಒಟ್ಟಿನಲ್ಲಿ ಸಂಘಟನೆ ಇವಾಗ ತಾಲೂಕು ಅಧ್ಯಕ್ಷರು ಮತ್ತೆ ಜಿಲ್ಲಾಧ್ಯಕ್ಷರು ಮತ್ತೆ ರಾಜ್ಯಾಧ್ಯಕ್ಷರು ನಿಮ್ಗೆ ಏನಾದ್ರು ಕಾಲ್ ಮಾಡಿದ್ರೆ ಈ ರೀತಿ ಸಮಸ್ಯೆ ಆಗಿದೆ ಅಂತ ಹೇಳಿ?
ಜಿಲ್ಲಾಧ್ಯಕ್ಷರು ಕಾಲ್ ಮಾಡಿದ್ರು, ನೀವು ಎಫ್ I R ಮಾಡಿಸಿ ನಾವು ನಾವು ಬರ್ತೀವಿ ಅಂತ ಹೇಳಿದ್ದಾರೆ ಬೆಳಿಗ್ಗೆ.
ಹ್ಮ್ ಹ್ಮ್ ಹ್ಮ್
ಈ ಕಾರಣಾಂತರಗಳಿಂದ ಎಲ್ಲೋ ಮೀಟಿಂಗ್ ಹೋಗಿದ್ದಾರೆ ಅಂತ ಬಂದಿಲ್ಲ ಗೌರವಾಧ್ಯಕ್ಷರು, ರಾಜ್ಯಾಧ್ಯಕ್ಷರು.
ಹ್ಮ್ ಹ್ಮ್
ನಾಳೆ ಸಿಂಧನೂರಲ್ಲಿ ನಮ್ಮದು ಸಭೆ ಇದೆ, ಜಿಲ್ಲಾ ಸಭೆ.
ಹ್ಮ್ ಹ್ಮ್
ಅಲ್ಲೇ ನಮ್ಗೆ ಘೋಷಣೆ ಪತ್ರ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಮ್
ನಾಳೆ ಅಲ್ಲಿ ಮೀಟಿಂಗ್ ಇದೆ. ಇಲ್ಲಿ ಇವತ್ತು ಹಲ್ಲೆ ಮಾಡಿದ್ದಾರೆ.
ಹ್ಮ್
ನಾವು ಬೆಳಿಗ್ಗೆ ಅಲ್ಲಿ ಮೀಟಿಂಗ್ ಹೋಗಿ ನಮ್ಮ ಗೌರವಾಧ್ಯಕ್ಷರ ಚಾಮರಾಜ್ ಮಾಲಿ ಪಟೇಲ್ ಅವ್ರನ್ನ ಕರ್ಕೊಂಡು ಬಂದು ನಮ್ಗೆ ಹಲ್ಲೆ ಮಾಡಿದಂಥವ್ರ ವಿರುದ್ಧ ಎಫ್ I R ಮಾಡಿಸ್ತೀವಿ ನಾವು.
ಹ್ಮ್.